ಹಲೋ ಬಸಣ್ಣ ಅಣ್ಣ ಏನ್ ಸಮಾಚಾರ ಏನಿಲ್ಲಪ್ಪ ಮಳಿ ನಿಮ್ಮ ಕಡೆ ಏ ಎಲ್ಲಿ ಮುಳಿಯೋ ಒಂದ್ ಹೊನಿ ಇಲ್ಲ ನಮ್ಮ ಕಡೆ ಭಾಳ ಆಗೇತಿ ಒಂದು ಕೆಲಸ ಮಾಡು ಹಾ ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್ ಫೋಟೋ ಪ್ಯಾನ್ ಕಾರ್ಡ್ ಕಳಸು ಮುಂದ ಮಳಿಗೆ ಅಪ್ಲಿಕೇಶನ್ ಹಾಕ್ತೀನಿ ಝಾಡಿಶಿ ಒದ್ದರು ನಿಮ್ಮಪ್ಪನ್ ಕಿಶೋಳ ಹಲೋ ಹಾಡಿಶಿ ಒದ್ದರು ನಿಮ್ಮ ಅಪ್ಪನ ಕಿಶೋಳು ಹೋಣ ಎಲ್ಲ ನಿನ್ನ ಅಭಿಮಾನ ಥ್ಯಾಂಕ್ಸ್ ನಮ್ಮ ದೋಸ್ತಗೆ ಮದುವೆ ಬ್ಯಾಗ ಎಂತ ಶಾಣರ್ ಕಡೆ ಹೋದ್ರು ಕೆಲಸ ಕೊಡ್ಲಿಲ್ಲ ಆಮೇಲೆ ನನ್ನ ದೋಸ್ತ ಮುಸ್ರಿ ಕಸ ಬಟ್ಟೆ ತೊಳಿಯೋ ಫೋಟೋ ಅಪ್ಲೋಡ್ ಮಾಡಿದೆ ಈಗ ಅವನಿಗೆ ಮದುವ್ಯಾಗ ಮೂರು ಮಕ್ಕಳದವ್ರಿ ಅಣ್ಣ ಬಾ ಎಕ್ಸಿಡೆಂಟ್ ಮಾಡಿ ಇಂಡಿಕೇಟರ್ ಮುರ್ಕೊಂಡು ಬಂದಿಲ್ಲ ಅದಕ್ಕೆ ನಾ ಬೈಕ್ ಕೊಡಂಗಿಲ್ಲ ನನಗೆ ಅಣ್ಣ ಎಲ್ಲ ಹೋಗಿ ಇಂಡಿಕೇಟರ್ ಒಂದೇ ಉಳಿದೈತಿ ಇದು ಯಾರು ಟವೆಲ್ ಬಂದೈತೋ ಯಾರದ ಟವೆಲ್ ಇದು ಮ್ಯಾಗಿನ್ ಬಂದೈತಿ ಇನ್ನೊಂದ್ಸಲ ಬಿತ್ತಂದ್ರ ಬಾಯನ್ ಹಲ್ಲ ಮುರಿತವ ನಾ ಈಗ ಹೇಳ್ತೀನಿ ಈಗ ಎಟ್ಟ ಶೆಟ್ಟಿ ಬರಕತ್ತೋ ಅದು ಮ್ಯಾಗಿ ಮ್ಯಾಗ ಇರ್ತಾರಲ್ಲ ಶೀಲಾ ಅಂಟಿದೈತಿ ತಪ್ಪಾಗಿ ಬಿದ್ದಿರ್ಬೇಕು ಬಿಡು ಇರ್ಲಿ ಬಿಡು ತಪ್ಪು ಮನುಷ್ಯರಿಂದ ಆಗ್ತಾವ ಹ್ಮ್ ಹ್ಮ್

ಎಷ್ಟು ಜೊತೆ ಬಟ್ಟೆ ಪ್ಯಾಕ್ ಮಾಡಲಿ ಅಂತ ಕೇಳಿದ್ರ ಎಷ್ಟರ ತಗೋ ತಗೊಂಡು ಜಲ್ದಿ ನಡಿ ನಮಸ್ಕಾರ ಏನು ಮನೆಯ ಡಾಕ್ಟರ್ ರಾತ್ರಿ ಮಲ್ಕೊಂಡ್ರ ಸಾಕ್ರಿ ಇಲ್ಲಿಗೂ ಕ್ರಿಕೆಟ್ ಆಡೋ ಕನಸು ಬರ್ತದ್ರಿ ಈ ಗುಳಿಗೆ ತಗೋ ಕನಸೇ ಬಿಡಂಗಿಲ್ಲ ಈ ಗುಳಿಗೆ ನಾಳೆಯಿಂದ ತಗೋತೀನಿ ಸರ್ ಯಾಕೆ ಇವತ್ತೇನಾಗೈತಿ ಇವತ್ತು ಅಪೋಸಿಟ್ ಇಲಿಗಳ ಸೊಲ್ಸಕ ಆರು ಬಾಲ್ನಾಗ ಹದಿನೆಂಟು ರನ್ ಬೇಕಾಗ್ಯಾವ್ರಿ ಅದಕ್ಕೆ ನಗಪ್ಪ ಆಪ್ರೇಷನ್ ಥಿಯೇಟರ್ ರೆಡಿ ಮಾಡು ಅದಕ್ಕೆ ರೀ ಸರ್ ತಿನ್ಬಿಟ್ರಲ್ಲ ಒಂದು ರೂಪಾಯಿ ನಿಮ್ಮ ಕಡೆ ಇದ್ರೆ ನೀ ಕೋಟ್ಯಾಧಿಪತಿ ಅನ್ಸ್ಕೋಬಹುದು ಅದೇ ಹೇಳು ಹೇಳು ಆದ್ರೆ ನಿನ್ ಕಡೆ ತೊಂಬತ್ತೊಂಬತ್ ಲಕ್ಷದ ತೊಂಬತ್ತೊಂಬತ್ ಸಾವಿರದ ಒಂಬೈನೂರ ಇರಬೇಕಷ್ಟೇ ಈಗ ದಾಗ ಒಂದು ನನ್ನ ಸೆಲ್ಫಿ ಫೋಟೋ ಅಪ್ಲೋಡ್ ಮಾಡ್ಬೇಕು ಅನ್ಕೊಂಡಿನಿ ಮಾಡ್ಲಾ ನಿನ ಆದ್ರ ಆ ಫೋಟೋ ಒಳಗ ನನ್ನ ಹಿಂದ ಒಂದು ನಾಯಿ ನಿಂತೈತೆ ಅದನ್ನ ಅಲ್ಲಿ ನಾಳಸಾಕ್ ಬರ್ತೈತಿ ನೋಡಾಕತ್ತೀನಿ ಅದನ್ನ ಯಾಕೆ ಕಳಿಸ್ತೇವೆ ಫೋಟೋ ಫೋಟೋ ಮೇಲೆ ಬರೆಯಲ್ಲ ಮುಂದೆ ನಿಂತವ್ ನಾ ಇದೀನಿ ಅಂತ ಹೇಳಿ ಅಣ್ಣ ಜ್ವರ ಬಂದಿದ್ವಲ್ಲ ಡಾಕ್ಟರ್ಗ ಬಾ ಅಂತ ಹೇಳೀನಿ ಬರಕತ್ತ ನಾ ಹೇಳಿನಿ ಹೇಳಿನಿನ್ಗ ನನ್ಗ ಆರಾಮಾಗೈತಿ ನಾ ಯಾವತ್ತೂ ಡಾಕ್ಟರ್ ಕರ್ಸಂಗಿಲ್ಲ ಅದು ತನ ಕಮ್ಮಿ ಆಗ್ತಿತ್ತು ನನ್ಗ ಆರಾಮಾಗೈತಿ ಅಂತ ಹೇಳು ಆರಾಮಾಗೈತೆ ಅಂತ್ರಿ ಪ್ರಿಯಾ ಮೇಡಮ್ ಹಾ ರೀ